ಇಲ್ಲಿ ದೇವರು ಹೇಳಿರುವಂತಹ ಒಳಾರ್ಥ ಏನು? ನಾವು ಬೇರೆಯವ್ರನ್ನೆಲ್ಲವನ್ನೂ ಕೂಡ ಜನ ಪ್ರತಿಮೆಯಲ್ಲಿ ದೇವರನ್ನ ಪೂಜೆ ಮಾಡಬಾರ್ದು ಅಂತ ಒಪ್ತಾರೆ. ಪ್ರತಿಮೆಯಲ್ಲಿ ಪೂಜೆ ಮಾಡಬಾರ್ದು, ಪ್ರತಿಮೆಯಲ್ಲಿ ದೇವರೇ ಇಲ್ಲ ಅಂತ ಬಹಳಷ್ಟು ಜನದ ಅಭಿಪ್ರಾಯ. ಬಹಳಷ್ಟು ಜನ ಯಾರು ಸಂಪ್ರದಾಯ ಪ್ರವರ್ತಕರು ಇರ್ತಾರಲ್ಲ, ಅದರಲ್ಲಿ ಬಹಳಷ್ಟು ಜನ ದೇವರ ಪ್ರತಿಮೆ ಪೂಜೆನ ಅಂಗೀಕಾರ ಮಾಡೋದಿಲ್ಲ ಅಂತ ಹೇಳಿದ್ರೆ, ದೇವರನ್ನು ಒಪ್ತಾರೆ, ಆದರೆ ಪ್ರತಿಮೆಯಲ್ಲಿ ದೇವರಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ. ಅದು ಯಾಕೆ ಅವ್ರು ಆ ರೀತಿಯಾಗಿ ಹೇಳ್ತಾರೆ, ಅದಕ್ಕೆ ಕಾರಣ ಏನು, ಅದಾದಮೇಲೆ ಅದು ಯಾಕೆ ಸರಿ ಅಲ್ಲ ಅಂತಲೂ ಕೂಡ ಈ ವಿಡಿಯೋ ನೋಡೋಣ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿಮೆಯಲ್ಲಿ ದೇವರನ್ನ ಪೂಜೆ ಮಾಡೋದು ಒಳ್ಳೇದಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ, Bhagavata ದಲ್ಲೇ ಬರುತ್ತೆ, ಅದು ಮೂರನೇ ಸ್ಕಂದದಲ್ಲಿ ಬರುತ್ತೆ. ಏನು? ಅಹಂ ಸರ್ವೇಷು ಭೂತೇಷು ಭೂತಾತ್ಮ ಅವಸ್ಥಿತ ಸದಾ ತದವಜ್ಞಾಯ ಮಾಂ ಮರ್ತ್ಯಃ ಕುರುತೆ ಅರ್ಚಾ ವಿಡಂಬನಂ ಅಂತ ಹೇಳಿದ್ರೆ, ಅಹಂ ಸರ್ವೇಷು ಭೂತೇಷು, ನಾನು ಎಲ್ಲ ಭೂತಗಳಲ್ಲೂ ಕೂಡ ಇದ್ದೀನಿ, ಎಲ್ಲ ಕಡೆಯಲ್ಲೂ ಕೂಡ ಇದ್ದೀನಿ, ಅಂತಹ ನನ್ನನ್ನು ಕಡೆಗಣಿಸಿ ಅಂತ ಹೇಳಿದ್ರೆ, ಬಡವರು ಶ್ರೀಮಂತರನ್ನು ನೋಡಿ ಕೀಳು ಭಾವನೆಯಿಂದ ನೋಡೋದು, ಶ್ರೇಷ್ಠರು ಕನಿಷ್ಠರನ್ನು ಅವಮಾನ ಮಾಡೋದು, ಅಪಹಾಸ್ಯ ಮಾಡೋದು, ಅವಹೇಳನೆ ಮಾಡೋದು, ಅದು ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಮಾಡಿ ಆಮೇಲೆ ಬಂದು ಯಾವುದು ದೇವಸ್ಥಾನದಲ್ಲಾಗಿರ್ಬೋದು, ಯಜ್ಞದಲ್ಲಿ ಕಲಶದಲ್ಲಾಗಿರ್ಬೋದು, ಸ್ವಸ್ತಿಕ ಇತ್ಯಾದಿಗಳಲ್ಲಿ ಬಂದು ನಾವು ಅರ್ಚನೆಯನ್ನು ಮಾಡ್ತೀವಿ ಅಂತ ಹೇಳೋ ಪೂಜೆ ಇತ್ಯಾದಿಗಳನ್ನ ಮಾಡ್ತೀವಿ. ಕೃತಿ ಅರ್ಚಾ ವಿಡಂಬನ ಇತ್ಯಾದಿ ಇವೆಲ್ಲವೂ ಕೂಡ ಒಂದು ನಾಟಕ, ಡೋಂಗಿತನ ಅಂತ ರೀತಿಯಾಗಿ ದೇವ್ರು ಹೇಳಿರುವಂಥದ್ದು ಅಂತ ಹೇಳಿದ್ರೆ, ಅದರಿಂದ ಯಾಕೆ ದೇವ್ರು ಎಲ್ಲ ಕಡೆಯಲ್ಲೂ ಕೂಡ ಇದ್ದಾನೆ, ಬೇರೆ ಮನುಷ್ಯರಲ್ಲೂ ಕೂಡ ಇದ್ದಾನೆ, ಬೇರೆ ಪ್ರಾಣಿಗಳಲ್ಲೂ ಕೂಡ ಇದ್ದಾನೆ. ಅಂತಹ ದೇವರನ್ನ ಕಡೆಗಣಿಸಿ ಅಂತ ಹೇಳಿದ್ರೆ ಅವ್ರನ್ನೆಲ್ಲರನ್ನೂ ಕೂಡ ತಿರಸ್ಕಾರ ಮಾಡಿ ಆಮೇಲೆ ಬಂದು ನಾವು ಬೇರೆ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತೀವಿ, ಅರ್ಚನೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದರಿಂದ ಯಾವುದೂ ಕೂಡ ಉಪಯೋಗ ಇಲ್ಲ. ಒಂದು ವೇಳೆ ಆ ರೀತಿಯಾಗಿ ಮಾಡ್ತೀವಿ ಅಂತ ಹೇಳಿದ್ರೆ, ದೇವರು ಹೇಳುವಂಥದ್ದು Bhagavata ದಲ್ಲಿ, ಒಂದು ವೇಳೆ ಆ ರೀತಿಯಾಗಿ ಮಾಡ್ತೀರಿ ಅಂತ ಹೇಳಿದ್ರೆ ಬೇರೆ ಜನರನ್ನ ಅಪಹಾಸ್ಯ ಮಾಡಿ, ಅವಹೇಳನೆ ಮಾಡಿ, ಕೆಟ್ಟದಾಗಿ ನಡ್ಕೊಂಡು ತದನಂತರ ಬಂದು ಯೋಮಾಂ ಸರ್ವೇಷು ಭೂತೇಷು ಸಂತ್ಯತ್ಮಾನಂ ಈಶ್ವರಂ, ಎಲ್ಲ ಭೂತಗಳಲ್ಲಿರುವಂತಹ ನನ್ನನ್ನು ಹಿತ್ವಾರ್ಚ, ಅದನ್ನು ನನ್ನನ್ನು ತ್ಯಾಗ ಮಾಡಿ ಬಂದು ಯಾವುದು ದೇವಸ್ಥಾನದಲ್ಲಾಗಿರ್ಬೋದು, ಪ್ರತಿಮೆಯಲ್ಲಾಗಿರ್ಬೋದು ಪೂಜೆ ಅರ್ಚನೆ ಇತ್ಯಾದಿಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೇವಲ ಮೌಢ್ಯ. ಮೌಢ್ಯದಿಂದಾಗಿ ಭಸ್ಮನ್ಯೇವ ಜುಹೋತಿ ಸಹ, ಈ ರೀತಿಯಾಗಿ ನನ್ನಲ್ಲಿರುವಂಥ ಎಲ್ಲರಲ್ಲಿ ಕೂಡ ಇರುವಂತಹ ನನ್ನನ್ನು ಹಿತ್ವ ತ್ಯಾಗ ಮಾಡಿ ತದನಂತರ ಮೌಢ್ಯದಿಂದಾಗಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಪ್ರತಿಮೆ ಇತ್ಯಾದಿಗಳಲ್ಲಿ ಅರ್ಚನೆ ಪೂಜೆ ಇತ್ಯಾದಿಗಳನ್ನ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯಂಥ ಪ್ರಯೋಜನ ಇಲ್ಲ. ಒಂದು ವೇಳೆ ಅರ್ಚನೆ ಮಾಡಿದ್ರೆ ಹೇಗೆ ಅಂತ ಹೇಳಿದ್ರೆ ಭಸ್ಮದಲ್ಲಿ ಹೋಮ ಮಾಡ್ದಂಗೆ, ನೀರಲ್ಲಿ ಹೋಮ ಮಾಡ್ದಂಗೆ ಅಂತ. ನೀರಲ್ಲಿ ಹೋಮ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಸ್ಮದಲ್ಲಿ ಹೋಮ ಮಾಡ್ಲಿಕ್ಕೆ ಸಾಧ್ಯನಾ? ಪುಡಿ ಬೂದಿ ಅದರಲ್ಲಿ ಹೇಗೆ ಹೋಮ ಮಾಡ್ಲಿಕ್ಕೆ ಸಾಧ್ಯ? ಅದರಿಂದ ಆ ರೀತಿಯಾಗಿ ಮಾಡ್ದಂಗೆ ಆಗುತ್ತೆ. ದ್ವಿಜತಃ ಪರಕಾಯೋಮ ಮಾಯಣೋ ಭಿನ್ನದರ್ಶಿನಃ ಭೂತೇಶು ಬುದ್ಧ. ಆ ರೀತಿಯಾಗಿ ಆದ್ದರಿಂದಾಗಿ ಬೇರೆಯಲ್ಲಿರುವಂತಹ ಬೇರೆ ಎಲ್ಲರಲ್ಲೂ ಕೂಡ ದೇವರಿದ್ದಾನೆ. ಅಂತಹ ದೇವರನ್ನ ಕಡೆಗಣಿಸಿ ಕೇವಲ ಬಂದು ದೇವಸ್ಥಾನದಲ್ಲಾಗಿರ್ಬೋದು, ಪ್ರತಿಮೆಯಲ್ಲಾಗಿರ್ಬೋದು ಪೂಜೆನ ಅರ್ಚನೆ ಇತ್ಯಾದಿಗಳನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಅದರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ, ಅದರಿಂದ ನಾನು ಯಾವತ್ತೂ ಕೂಡ ಸಂತುಷ್ಟನ ಆಗೋದಿಲ್ಲ ಅಂತ, ಸರ್ವ ಅಂಥವ್ರಿಗೆ ಒಳ್ಳೇದು ಕೂಡ ಆಗೋದಿಲ್ಲ ಅಂತ ಬಂದಿದೆ ಇದ್ರಲ್ಲಿ. ಅಂತ ಹೇಳಿದ್ರೆ ಬೇರೆಯವ್ರಿರುವಂತಹ ಯಾವ ಜೀವರ ದೇವರನ್ನ ತಿರಸ್ಕಾರ ಮಾಡಿ ಅವ್ರನ್ನ ಅವಹೇಳನೆ ಮಾಡಿ ಅವರು ಕೆಟ್ಟದಾಗಿ ನೋಡ್ಕೊಂಡು ಆಮೇಲೆ ಕೇವಲ ಬಂದು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಅದರಿಂದ ನಾನು ಸಂತುಷ್ಟನೂ ಆಗೋದಿಲ್ಲ, ಅವ್ರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಆದ್ರಿಂದಾಗಿ ಎಲ್ಲರೂ ಕೂಡ ಬಹಳಷ್ಟು ಜನ ಪ್ರತಿಮೆ ಪೂಜೆನ ಅಂಗೀಕಾರ ಮಾಡೋದಿಲ್ಲ. ಆದ್ರೆ ಇದ್ರ ಒಳ ಅರ್ಥ ಏನು ಅನ್ನೋದು ಗೊತ್ತಾಗಿಲ್ಲ. ಅದರಲ್ಲಿ ಏನು ಹೇಳಿದ್ದು, ಒಂದ್ ವೇಳೆ ಕೇವಲ ನೀನು ಬೇರೆ ಜನರಲ್ಲಿರುವಂತಹ ನನ್ನನ್ನ ತಿರಸ್ಕಾರ ಮಾಡಿ ಕೇವಲ ಬಂದು ದೇವರಲ್ಲಿ ಪೂಜೆ ಮಾಡ್ತೀವಿ, ಅರ್ಚನೆ ಇತ್ಯಾದಿಗಳನ್ನ ಪ್ರತಿಮೆಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಅದರಿಂದ ಉಪಯೋಗ ಇಲ್ಲ, ಅದು ಕೇವಲ ಮೌಢ್ಯ ವಿಡಂಬನೆ ಆಗುತ್ತೆ ಅಂತ. ಅಂದ್ರೆ ಅದರ ಅರ್ಥ ಏನು, ಬೇರೆಯವ್ರು ಎಲ್ಲರನ್ನೂ ಕೂಡ ನಾವು ಆದರ ಭಾವದಿಂದಾಗಿ ನೋಡಿ ತದನಂತರ ಮಾಡಿದ್ವಿ ಅಂತ ಹೇಳಿದ್ರೆ ಆಗ ತುಂಬಾ ಒಳ್ಳೆಯದು ಅಂತ. ಈಗ ಯಾಕೆ ಅಂತ ಹೇಳಿದ್ರೆ, ಈಗ ನೋಡಿ, ಯಾರೋ ಒಬ್ರು ಇರ್ತಾರೆ, ಅವ್ರನ್ನ ಹೊರಗಡೆ ಎಲ್ಲ ಬೈದು ಹೊಗಳಿ ಮಾಡಿ ಬೈದು ಅವಮಾನ ಎಲ್ಲ ಮಾಡಿ ಆಮೇಲೆ ಬಂದು ಸಭೆಯಲ್ಲಿ ಯಾವುದೋ ಒಂದು ದೊಡ್ಡ ಸಭೆ ಇರುತ್ತೆ, ಆ ಸಭೆಯಲ್ಲಿ ಬಂದು ಅವ್ರಿಗೆ ಹೊಗಳು ಬಿಟ್ರೆ ಆ ಸಭೆಯಲ್ಲಿ ಹೊಗಳಿದ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಏನು ಇದು ಕಮ್ಮಿ ಆಗ್ಬಿಡುತ್ತಾ, ದ್ವೇಷ ಇಷ್ಟೆಲ್ಲ ಮಾಡಿರ್ತಾರೆ, ಅವ್ರು ಮಾಡಿರೋ ಕೆಟ್ಟ ಕೆಲಸಗಳೆಲ್ಲ ಮರೆಯೋಕ್ಕಾಗ್ಬಿಡುತ್ತಾ? ಇಲ್ಲ ಅಲ್ಲ. ಹಾಗೆ ಎಲ್ಲ ಬೇರೆ ಎಲ್ಲಿರುವಂತಹ ಎಲ್ಲ ದೇವರನ್ನು ಕೂಡ ಕಡೆಗಣಿಸಿ ಆಮೇಲೆ ಬಂದು ನಾವು ಕೇವಲ ಪ್ರತಿಮೆಯಲ್ಲಿ ಮಾತ್ರ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಳ್ಳೇದಲ್ಲ ಅಂತ. ಆದ್ದರಿಂದ ಅವರೆಲ್ಲ ಜೀವರನ್ನು ಕೂಡ ಸರಿಯಾಗಿ ಕಂಡು ತದನಂತರ ನೀವೇನಾದ್ರು ತದನಂತರ ಪ್ರತಿಮೆಯಲ್ಲಿ ಅರ್ಚನೆಯನ್ನು ಮಾಡಬೇಕು ಅಂತ ಅದ್ರ ಒಳ ಅರ್ಥ. ಅದು ತಿಳ್ಕೊಂಡಿಲ್ಲ. ಇದನ್ನ ನೋಡಿ ಬಹಳಷ್ಟು ಜನ ಏನು ಮಾಡ್ತಾರೆ, ಪ್ರತಿಮೆ ಪೂಜೆ ಒಳ್ಳೇದೇ ಅಲ್ಲ ಅಂತ ಹೇಳ್ತಾರೆ. ಆ ಪ್ರತಿಮೆ ಪೂಜೆ ಒಳ್ಳೇದಲ್ಲ ಅಂತ ಹೇಳೋದು ಏನು, ಅವ್ರು ಯಾಕೆ ಹಂಗೆ ಹೇಳ್ತಾರೆ ಅಂತ ಹೇಳಿದ್ರೆ, ದೇವ್ರು ಎಲ್ಲ ಇದೇ ವಾಕ್ಯಗಳನ್ನ ಇಟ್ಕೊಂಡೇ ಹೇಳೋದು, ದೇವರು ಎಲ್ಲ ಕಡೆಯಲ್ಲೂ ಕೂಡ ಇದ್ದಾನೆ, ಅದರಿಂದಾಗಿ ಪ್ರತಿಮೆಯಲ್ಲಿ ನಾವು ಹಂಗೆ ಒಪ್ಪೋದಿಲ್ಲ, ಪ್ರತಿಮೆಯಲ್ಲಿ ಪೂಜೆ ಮಾಡೋದು ಒಳ್ಳೇದಲ್ಲ ಅಂತ. ದೇವರು ಎಲ್ಲ ಕಡೆಯಲ್ಲೂ ಇದ್ದಾನೆ ಅಂತ ಹೇಳಿದ್ರೆ ಎಲ್ಲ ಕಡೆಯಲ್ಲಿ ಪ್ರತಿಮೆನೂ ಕೂಡ ಒಂದು ಎಲ್ಲ ಕಡೆ ಎಲ್ಲದರಲ್ಲಿರುವಂಥ ವಸ್ತುನೇ ಅಲ್ವಾ, ಅದು ಕೂಡ ದೇವರೇ ಅಂತ, ಅದರಲ್ಲಿ ಯಾಕೆ ಅರ್ಚನೆ ಮಾಡಬಾರ್ದು? ಇಲ್ಲಿ ದೇವರು ಹೇಳಿರುವಂತಹ ಒಳ ಅರ್ಥ ಏನು, ನಾವು ಬೇರೆಯವ್ರನ್ನ ಎಲ್ಲರನ್ನೂ ಕೂಡ ಕೆಟ್ಟದಾಕೊಂಡು ಅವಮಾನ ಅಪಮಾನ ಇತ್ಯಾದಿಗಳನ್ನ ಮಾಡಿ ತದನಂತರ ಮಾಡಿದ್ರೆ ಅದರಿಂದ ಉಪಯೋಗ ಇಲ್ಲ ಅಂತ. ನಾವು ಮಾಡಿರುವಂತಹ ಅರ್ಚನೆ ಪೂಜೆ ಇತ್ಯಾದಿಗಳಿಗೆಲ್ಲದಕ್ಕೂ ಕೂಡ ಫಲ ಸಿಗಬೇಕು, ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಎಲ್ಲ ಜೀವಿಗಳನ್ನು ಕೂಡ ಸಮಾನತೆಯಿಂದ ಅಂತ ಹೇಳಿದ್ರೆ ಎಲ್ಲ ಜೀವಿಗಳನ್ನು ಕೂಡ ಗೌರವ ಭಾವದಿಂದಾಗಿ ನೋಡಬೇಕು ಅಂತ ಇದರ ಅರ್ಥ, ತಾತ್ಪರ್ಯ. ಸರಿ, ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಶ್ರೀಕೃಷ್ಣ ಅರ್ಪಿತ.